ಹಲೋ ನಮಸ್ಕಾರ ಫ್ರೆಂಡ್ಸ್, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹಬೆ ಮೇಲೆ ಬಳೆ ಮೇಲೆ ಹಾಕುವಂತಹ ಬಳೆ ಇಟ್ಟು ಹಾಕುವಂಥ ಹಪ್ಪಳ ಹೇಗೆ ಮಾಡೋದು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಾನು ಒಂದು ಲೋಟ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಬಟ್ಲಷ್ಟು ನಾನು ಇಲ್ಲಿ ಸಾಬುದಾಣನ ತೊಗೊಂಡಿದ್ದೀನಿ. ಇದೆರಡನ್ನೂ ಕೂಡ ನಾವು 3-4 ಸಲ ನೀಟಾಗಿ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡಿದ್ದಾಗಿದ್ದ ನಂತರ ಇದನ್ನು ಒಂದು ದಿನವೆಲ್ಲ ನಾವು ಇದನ್ನು ನೆನೆಯೋದಕ್ಕೋಸ್ಕರ ಬಿಟ್ಟುಬಿಡಬೇಕು. ಯಾಕೆ ಅಂತಂತಂದರೆ ಇದು ಅಕ್ಕಿ ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಅಕ್ಕಿ ಗ್ರೈಂಡ್ ಆಗುತ್ತೆ. ಅಕ್ಕಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗುತ್ತೋ ಅಷ್ಟೇ ಚೆನ್ನಾಗಿ ಹಪ್ಪಳಗಳು ಬರುತ್ತೆ. ಈಗ 3-4 ವಿಡಿಯೋಗಳಲ್ಲಿ ನಾನು ಇದೇ ಮೆಥಡಲ್ಲಿ ನಾನು ನಿಮಗೆ ಹಪ್ಪಳ ಮಾಡೋದನ್ನು ತೋರಿಸಿದ್ದೀನಿ. ನೆನೆಸೋ ಅಂಥ ಮೆಥಡು ಒಂದೇ ಆಗಿರುತ್ತೆ, ಆದರೆ ಹಪ್ಪಳಗಳು ಮಾಡೋ ಅಂಥ ವಿಧಾನ ಮಾತ್ರ ಬೇರೆ ಬೇರೆಯಾಗಿದೆ ಫ್ರೆಂಡ್ಸ್. ಇದೇನು ನಾವು ಮೊದಲೇ ನೋಡಿದ್ದೀವಿ ಅಂತ ಹೇಳಿಬಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಇದರಲ್ಲಿ ತೋರಿಸ್ತಾ ಇರೋ ಹಪ್ಪಳ ಮಾಡೋ ಅಂಥ ಮೆಥಡೇ ಬೇರೆ ಇದೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ಎಲ್ಲಿನೂ ಕೂಡ ವಿಡಿಯೋ ಸ್ಕಿಪ್ ಮಾಡಿದಿರ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಈಗ ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ ಮನೆಯಲ್ಲೇ ಮಿಕ್ಸಿಯಲ್ಲಿ. ನೀವು ಜಾಸ್ತಿ ಮಾಡ್ಕೋಬೇಕು ಅಂತಂತಂದರೆ ನೀವು ದೋಸೆ ಹಿಟ್ಟು ರುಬ್ಬೋ ಕಡೆಗೆ ತೊಗೊಂಡೋಗಿ ರುಬ್ಬಿಸ್ಕೊಂಡು ಬಂದುಬಿಟ್ಟು ಬೇಕಾದರೂ ಮಾಡ್ಕೋಬೋದು. ಇಲ್ಲಿ ಒಂದು ಲೋಟ ಎರಡು ಲೋಟ ಆದರೆ ನಾವು ಮನೆಯಲ್ಲೇ ಕೂಡ ಗ್ರೈಂಡ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಇವಾಗ ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಹಾಗೆ ಅಡುಗೆ ಸೋಡಾ ಇದನ್ನೆಲ್ಲ ನಾವು ಈ ಹಿಟ್ಟಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾಗಿದ್ದ ನಂತರ ಅದು ಎಷ್ಟು ಹದಕ್ಕಿರಬೇಕು ಅಂತಂದರೆ ನಾವು ದೋಸೆ ಹಾಕ್ತೀವಲ್ಲ ಅಷ್ಟು ಹದಕ್ಕಿದ್ದರೆ ಸಾಕು. ತುಂಬ ತೆಳುವಾಗಿಯೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಈಗ ಒಂದು ತಟ್ಟೆಯಲ್ಲಿ ನಾನು ಬಳೆಗಳನ್ನು ಇಟ್ಬಿಟ್ಟು ಅದರಲ್ಲಿ ನೋಡಿ ಇವಾಗ ನಾನು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈ ಥರ ಹಿಟ್ಟು ಹಾಕಿಬಿಟ್ಟು ನಾವು ತಟ್ಟೆನ ಒಂದು ಸ್ವಲ್ಪ ಅಲ್ಗಾಡಿಸಿದ್ರೆ ಸಾಕು, ಅದು ಎಲ್ಲ ಕಡೆಗೂ ನೀಟಾಗಿ ಕವರ್ ಆಗುತ್ತೆ. ಈ ಥರ ನೀಟಾಗಿ ಕವರ್ ಆಗಿದ್ದ ನಂತರ ನಾವು ಇವಾಗ ಒಲೆ ಮೇಲೆ ಇಟ್ಟು ಅದು ಹೇಗೆ ಬೇಯೋದಕ್ಕೆ ಇಡಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಈಗ ನಾನು ಒಂದು ಬಾಣಲಿಯಲ್ಲಿ ನೀರನ್ನು ಹಾಕ್ಕೊಂಡು ಅದರ ಮೇಲೆ ನಾನು ಜರಡಿಯನ್ನು ಬೋರ್ಲಾಕಿ ಆ ಜರಡಿ ಮೇಲೆ ಈ ತಟ್ಟೆಯನ್ನು ಇಡ್ತಾಯಿದ್ದೀನಿ ನೋಡಿ. ಈ ಥರ ಇಟ್ಬಿಟ್ಟು ಇದ್ರ ಮೇಲೆ ಒಂದು ತಟ್ಟೆಯನ್ನು ಮುಚ್ಚಿ ಇಟ್ಬಿಡೋಣ. ನೋಡಿ, ಈ ಥರ ಮುಚ್ಚಿದ್ದಾಗಿದ್ದ ನಂತರ ಇದು ಒಂದೆರಡು ನಿಮಿಷ ಚೆನ್ನಾಗಿ ಬೆಂದಿದ್ದಾಗಿದ್ದ ತಕ್ಷಣ ಅದನ್ನು ತೆಗೆದುಬಿಟ್ಟು ನಾವು ಒಂದು ಬುಟ್ಟಿಯಲ್ಲಿ ನೀರನ್ನು ಹಾಕ್ಕೊಂಡು ಆ ನೀರು ಒಳಗಡೆಗೆ ಈ ತಟ್ಟೆನ ಬಿಟ್ಬಿಡೋಣ. ಈ ಥರ ಬಿಟ್ವಿ ಅಂತಂದರೆ ಅದು ಆರ್ಕೊಳ್ಳುತ್ತೆ, ಬಿಸಿ ಇರೋಲ್ಲ. ಆಮೇಲೆ ಒಂದು ಸೂಜಿಗೆ ಸಹಾಯದಿಂದ ನಾವು ಬಳೆಯನ್ನು ತೆಗೆದುಬಿಟ್ಟು ಹಪ್ಪಳನ ನೋಡಿ ಈ ಥರ ಕೈಯಿಂದನೇ ತೆಗೆದುಬಿಡ್ಬೋದು. ನೀರಲ್ಲಿ ಆರಾಮಾಗಿ ತೇಲ್ಕೊಂಡು ಬಂದುಬಿಡುತ್ತೆ ಹಪ್ಪಳ.
ಸ್ವಲ್ಪ ದಪ್ಪ ಇತ್ತು ಅಂದರೆ ಕೈಯಲ್ಲೇ ಬರುತ್ತೆ. ನೀವು ಇನ್ನೂ ತೆಳುವಾಗಿ ಹಾಕ್ಕೋಬೇಕು ಅಂತಂದಾಗ ತೆಳು ಹಾಕ್ಕೊಂಡಾಗ ನಾವು ಸೂಜಿ ಮುಖಾಂತರ ಸುತ್ತಲೂ ಸೂಜಿ ತಿರುಗಿಸಿ ಆ ಹಪ್ಪಳನ ಎಬ್ಬರಿಸಿದ್ರಾಗ ನೀಟಾಗಿ ಹಪ್ಪಳಗಳು ಮೇಲೆ ತೇಲುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಎಷ್ಟು ನೀಟಾಗಿ ಈಗ ಬಂದಿದೆ ಎಲ್ಲ ಹಪ್ಪಳಗಳು ಅಂತ. ಇದನ್ನು ನಾವು ಮನೆಯಲ್ಲೇನೇ ಒಂದು ಬಟ್ಟೆಯನ್ನು ಹಾಕ್ಬಿಟ್ಟು ಬಟ್ಟೆ ಮೇಲೆ ಫ್ಯಾನಿನ ಗಾಳಿಗೆ 1-2 ಅವರು ಒಣಗಾಕಿದ್ರೆ ಸಾಕು. ಆಮೇಲೆ ತೊಗೊಂಡೋಗಿ ಬೇಕಾದರೆ ನಾವು ಬಿಸಿಲಲ್ಲಿ ಇದನ್ನು ಒಣಗಿಸ್ಕೋಬೋದು ಫ್ರೆಂಡ್ಸ್. ಏನಕ್ಕೆ ಈ ಥರ ಬಳೆಗಳನ್ನು ಹಾಕಿ ತೋರಿಸ್ತಾ ಇದ್ದೀನಿ ಅಂತಂದರೆ, ನಾವು ಒಂದೇ ಪ್ಲೇಟಲ್ಲಿ ನೋಡಿ ಸುಮಾರು ಬಳೆಗಳನ್ನು ಇಟ್ಕೊಂಡು ಒಂದೇ ಸಲಕ್ಕೆ ಇಷ್ಟು ಹಪ್ಪಳಗಳನ್ನು ಮಾಡ್ಕೋಬೋದು. ಆ ಕಾರಣಕ್ಕೋಸ್ಕರ ಈ ಥರ ಬಳೆ ಇಟ್ಟು ಹಪ್ಪಳ ಹಾಕೋದನ್ನು ನಾನು ತೋರಿಸ್ತಾ ಇದ್ದೀನಿ. ಇಲ್ಲ ಈ ಥರ ಬೇಡ ಅಂತಂತಂದರೆ ನೀವು ಒಂದು ತಟ್ಟೆಯಲ್ಲಿ ಒಂದೇ ಹಪ್ಪಳ ಬೇಕಾದರೂ ದೊಡ್ಡದಾಗಿ ಈ ಥರ ಮಾಡ್ಕೋಬೋದು ಫ್ರೆಂಡ್ಸ್. ಏನು ಅಂತಂದರೆ ದೊಡ್ಡದಾಗಿತ್ತು ಹಪ್ಪಳ ಅಂತಂತಂದರೆ ನಾವು ಎಣ್ಣೆಯಲ್ಲಿ ಕರಿಬೇಕಾದ್ರೆ ಎಣ್ಣೆ ತುಂಬ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಅದೇ ಚಿಕ್ಕದಾಗಿ ಹಪ್ಪಳಗಳಿತ್ತು ಅಂತಂದರೆ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲೇ ಆ ಹಪ್ಪಳಗಳನ್ನು ಕರಿಬೋದು. ಆ ಕಾರಣದಿಂದ ನಾನು ಇಲ್ಲಿ ಬಳೆಯಲ್ಲಿ ಚಿಕ್ಕ ಚಿಕ್ಕದಾಗಿ ಹಪ್ಪಳಗಳನ್ನು ಹಾಕಿದ್ದೀನಿ. ಅದು ಅಲ್ದಿರ ಎಲ್ಲ ಒಂದೇ ಸೈಜ್ ಬರುತ್ತೆ. ಆ ಕಾರಣದಿಂದ ಆ ಥರ ಬಳೆಯಲ್ಲಿ ಹಾಕೋ ಥರ ತೋರಿಸಿದ್ದೀನಿ. ಇಲ್ಲಿ ನೋಡಿ, ತಟ್ಟೆಯಲ್ಲಿ ಹಾಕಿರೋಂಥ ಹಪ್ಪಳ ಬಂದು ಇಷ್ಟು ತೆಳುವಾಗಿ ಬಂದಿದೆ ನೀಟಾಗಿ. ಒಂದು ದಿನವೆಲ್ಲ ಒಣಗಿಸಿದ್ದೆ ನಾನು ಬಿಸಿಲಿಗೆ. ಒಣಗಿಸಿದ ಮೇಲೆ ನೋಡಿ ಈ ಥರ ಬಂದಿದೆ. ಇದು ಬಂದು ಬಳೆಯಲ್ಲಿ ಹಾಕಿರೋಂಥ ಹಪ್ಪಳ. ಇದು ಎಷ್ಟು ಚಿಕ್ಕದಾಗಿ, ಇದು ಕೂಡ ಚೆನ್ನಾಗಿ ಒಣಗಿದೆ ನೋಡಿ. ಇವಾಗ ಎಣ್ಣೆಗೆ ಹಾಕಿ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಇವಾಗ ಚಿಕ್ಕ ಹಪ್ಪಳನ ಹಾಕ್ತಾಯಿದ್ದೀನಿ ಬಳೆಯಲ್ಲಿ ಹಾಕಿರೋ ಅಂಥದ್ದು. ನೋಡಿ ಎಷ್ಟು ದೊಡ್ಡದಾಗಿ ಬರ್ತಾ ಇದೆ ಅಂತ. ಅಷ್ಟು ಚಿಕ್ಕ ಹಪ್ಪಳ ಇಷ್ಟು ದೊಡ್ಡದಾಗಿ ಬರುತ್ತೆ ನೋಡಿ. ನಾನಿಲ್ಲಿ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ದೊಡ್ಡ ಹಪ್ಪಳನ ಹಾಕಿ ತೋರಿಸ್ತೀನಿ ನೋಡಿ. ಇದು ಎಷ್ಟು ದೊಡ್ಡದಾಗುತ್ತೆ ನೋಡಿ ಇವಾಗ ಇಷ್ಟೇ ಎಣ್ಣೆಯಲ್ಲಿ ನೋಡಿ. ಇನ್ನು ಇದ್ರಿಗಿನ್ನ ನಾವು ದೊಡ್ಡ ಹಪ್ಪಳ ಹಾಕಿದ್ವಿ ಅಂತಂದರೆ ಈ ಸ್ವಲ್ಪ ಎಣ್ಣೆ ಇನ್ನೂ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಆ ಕಾರಣಕ್ಕೆ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿಯೇ ಹಪ್ಪಳಗಳನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ, ಬಳೆ ಇಟ್ಬಿಟ್ಟು ಹೇಗೆ ಹಪ್ಪಳಗಳನ್ನು ಮಾಡೋದು ಅಂತ ಹೇಳಿಬಿಟ್ಟು ಎಷ್ಟು ಸುಲಭ ವಿಧಾನದಲ್ಲಿ ತೋರಿಸಿದ್ದೀನಿ. ಈ ಮೊದಲು ನಾನು ಸುಮಾರು ಹಪ್ಪಳಗಳು ಹಾಕೋದನ್ನು ವಿಡಿಯೋನ ಬಿಟ್ಟಿದ್ದೀನಿ 3-4. ನೀವು ನನ್ನ ಚಾನಲ್ಗೆ ಹೋಗ್ಬಿಟ್ಟು ಫುಡ್ ರೆಸಿಪಿ ಅಂತ ಏನು ಪ್ಲೇ ಲಿಸ್ಟ್ ಇದೆ, ಅದರಲ್ಲಿ ನೀವು ನೋಡಿದಾಗ ಹಪ್ಪಳಗಳು ಹಾಕೋದು ಅದರಲ್ಲಿ ಇದೆ ಫ್ರೆಂಡ್ಸ್, ನೀವು ನೋಡ್ಬೋದು. ಮುದ್ದೆ ಮಾಡಿ ಮಾಡೋವಂಥ ಹಪ್ಪಳ, ಹಬೆನಲ್ಲಿ ಮಾಡೋವಂಥ ಹಪ್ಪಳ, ಹಾಗೆ ಕಲರ್ ಹಪ್ಪಳ, ಹಾಗೆಯೇ ಗಂಜಿ ಮಾಡಿ ಹುಯ್ಯೋ ಅಂಥ ಹಪ್ಪಳ, ಎಲ್ಲ ಥರದ ಹಪ್ಪಳ, ಸಂಡಿಗೆ ಹಾಗೂ ಕುರಡಿಗೆ ಇವು ಮೂರನ್ನು ಕೂಡ ನಾನು ತೋರಿಸಿದ್ದೀನಿ. ನೀವು ಹೋಗಿ ನೋಡ್ಬೋದು ಫ್ರೆಂಡ್ಸ್ ನನ್ನ ವೀಡಿಯೋಸ್ನಲ್ಲಿ.
ನೋಡಿ, ಇವಾಗ ಇಷ್ಟು ಚಿಕ್ಕದಾಗಿರೋದು ಇಷ್ಟು ದೊಡ್ಡದಾಗಿ ಹಪ್ಪಳ ಬಂದಿದೆ. ಇದು ಬಳೆ ಹಪ್ಪಳ. ಹಾಗೆ ಇದು ಬಂದು ಪ್ಲೇಟಲ್ಲಿ ಹಾಕಿರೋವಂಥ ಹಪ್ಪಳ. ಇದು ಇಷ್ಟು ದೊಡ್ಡದಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿ ಇರುತ್ತೆ, ಹಾಗೆಯೇ ಕ್ರಿಸ್ಪಿಯಾಗಿಯೂ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಸುಲಭ ಕೂಡ. ಆ ಕಾರಣದಿಂದ ನೀವು ಕೂಡ ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.